ಹಲೋ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ಕು ನೀವು ಕೇಳಿದ ಹಾಗೆ ಮತ್ತು ನೋಡಿದ ಹಾಗೆ ಯಾವ ಅಂದರೆ ವ್ಯಾಯಾಮ ಇಲ್ಲದೆಯೇ ಯಾವ ಕೆಮಿಕಲ್ಸ್ ಟ್ಯಾಬ್ಲೆಟ್ಸ್ ಆಗಲಿ ಡ್ರಿಂಕ್ಸ್ ಆಗಲಿ ತಗೊಳ್ಳಲ್ದೇ ನಿಮ್ಮ ತೂಕವನ್ನು ಇಳಿಸುವುದು ಹೇಗೆ ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಏನೂ ಇಲ್ಲ, ತುಂಬ ಸರಳವಾಗಿ ವಾದ ವಿಧಾನ. ನೀವೇನು ಡೈಟ್ ಮಾಡಬೇಕಾಗಿಲ್ಲ, ಜಿಮ್ಮಿಗೆ ಹೋಗಬೇಕಾಗಿಲ್ಲ. ಆಮೇಲೆ ಈ ಕೆಮಿಕಲ್ ರಿಲೇಟೆಡ್ಡು ಎಷ್ಟೊಂದು ಇವಾಗ ಮೆಡಿಸನ್ಸ್ ಬಂದಿದ್ದಾವೆ, ಆ ತೂಕ ಇಳಿಸ್ಕೊಳಕ್ಕೆ ಡ್ರಿಂಕ್ಸ್ ಬಂದಿದೆ, ಅವೆಲ್ಲ ಮಾಡಬೇಕಾಗಿಲ್ಲ. ಬರೀ ನಿಮ್ಮ ಮನೆಯಲ್ಲಿ ಇರುವಂಥ ಈ ಐದು ವಸ್ತುಗಳನ್ನು ಬಿಟ್ಬಿಡಿ. ತಿನ್ನೋದನ್ನು ಕ್ರಮೇಣವಾಗಿ ಅಂದರೆ ನಿಧಾನವಾಗಿ ತಿನ್ನುವುದು ಕಡಿಮೆ ಮಾಡಿಕೊಳ್ಳಿ. ರುಟೀನು ಜಸ್ಟ್ ವಾಕಿಂಗ್ ಮಾಡಿ, ಹೆಲ್ದಿ ಫುಡ್ಡನ್ನು ತಿನ್ಕೊತ ಬನ್ನಿ. ತನ್ನಿಂದ ತಾನೇ ನೋಡಿ ಇನ್ನು ಎರಡು ತಿಂಗಳಲ್ಲಿ ನಿಮ್ಮ weight loss ಆಗುತ್ತೆ. ಆಮೇಲೆ ನಿಮ್ಮ ಹೆಲ್ದಿಯಾಗಿ ಕೂಡ ಇರ್ತೀರ, ಫಿಟ್ಟಾಗಿ ಇರ್ತೀರ. ಅದು ಯಾವುದು ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು, ಇವತ್ತಿನ ದಿನದಲ್ಲಿ ತುಂಬ ಎಲ್ಲ ವಸ್ತುವಲ್ಲಿ ಕೆಮಿಕಲ್ಸ್, ಪ್ರೊಸೆಸ್ಡ್ ಫುಡ್ ಅಂತಾರೆ. ಅಂದರೆ ಜಂಕ್ ಫುಡ್ಸು, ಆಯಿಲ್ನಲ್ಲಿ ಕರ್ದಿರೋದು, ರೋಡ್ ಸೈಡ್ಸ್ ಎಲ್ಲ ಈ ಚಾಟ್ಸ್ಗಳು, ಇಂಥವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಫಸ್ಟು ನಾವು ರೋಡ್ ಸೈಡು ಬೇಕ್ರಿ ಐಟಮ್ಸು, ಈ ಪ್ರೊಸೆಸ್ಡ್ ಫುಡ್ಡು, ಇವೆಲ್ಲ ಕಲರ್ ಹಾಕಿರೋದು, ಇವನ್ನೆಲ್ಲ ಫಸ್ಟು ಅವಾಯ್ಡ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನಿಮ್ಗೆ ಆಗಲ್ಲ ಅಂದರೆ ಕ್ರಮೇಣವಾಗಿ ಬಿಟ್ಕೊತ ಬನ್ನಿ, ಸರಿನಾ? ಫಸ್ಟು. ಸೆಕೆಂಡು ಹೇಳಬೇಕಂತಂದರೆ ಈ ಬಿಳಿ ವಸ್ತುಗಳು, ನಿಮ್ಮ ಮನೆಯಲ್ಲಿ ಇರುವ ಈ ಬಿಳಿ ವಸ್ತುಗಳು ಪಾಯ್ಸನ್ ಅಂತ ಹೇಳ್ತೀವಿ ನಾವು. ಅತಿಯಾಗಿ ಸೇವಿಸಿದರೆ ಅದು ಪಾಯ್ಸನ್ಗೆ ಸಮ ಅಂತ ಹೇಳ್ತೀವಿ. ಅದು ಫಸ್ಟು ಮೈದಾ. ಓಕೆ ಫ್ರೆಂಡ್ಸ್, ಮೈದಾ ಮೈದಾವನ್ನು ಆದಷ್ಟು ಕಡಿಮೆ ಮಾಡಿ. ಸೆಕೆಂಡು ಉಪ್ಪು, ವೈಟ್ ಈ ಇರುವಂಥ ಪದಾರ್ಥ ನಾನು ಹೇಳ್ತಾ ಇದ್ದೀನಿ, ಉಪ್ಪು, ಸಾಲ್ಟ್ ಅಂತಾರಲ್ವ, ಈ ಸಾಲ್ಟನ್ನು ನೀವು ಆದಷ್ಟು ಕಡಿಮೆ ಮಾಡಬೇಕು, ಆಯಿತಾ? ಆ ವೈಟ್ ಉಪ್ಪು ನೀವು ತಿನ್ನೋದಕ್ಕಿಂತ ಈ ಪಿಂಕ್ ಸಾಲ್ಟ್ ಅಂತಾರಲ್ಲ, ರಾಕ್ ಸಾಲ್ಟು, ಈ ಇದರಲ್ಲಿ ಬಳಸ್ತಾರೆ ನೋಡಿ, ಕಪ್ಪು ಉಪ್ಪು ಅಂತ, ಅದನ್ನು ಯೂಸ್ ಮಾಡಿ. ಆಮೇಲೆ ಈ ಪಾಲಿಷ್ ಸಕ್ಕರೆ, ಸಕ್ಕರೆನ ಆದಷ್ಟು ಮನೆಯಲ್ಲಿ ಯೂಸ್ ಮಾಡಿ, ಕಡಿಮೆ ಯೂಸ್ ಮಾಡಿ. ಅಂದರೆ ತುಂಬ ಕೆಲವರು ಹಾಗೆ ಬಾಯಲ್ಲಿ ಹಾಕ್ಕೊಂಡು ತಿಂತಾ ಇರ್ತಾರೆ ಅಲ್ವಾ, ಅದನ್ನು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ. ಮೈದಾ ಅವಾಯ್ಡ್ ಮಾಡಿ. ಮೈದಾದಕ್ಕಿಂತ ಆಟ ವೀಟ್ದು ಬರುತ್ತಲ್ವ, ಆಟ ಯೂಸ್ ಮಾಡಿ. ರಾಗಿ ಸರಿ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಅಕ್ಕಿ ನೋಡಿ, ಇದು ಪಾಲಿಷ್ ಇದೆ, ಇನ್ನೊಂದು ಅನ್ಪಾಲಿಶ್ಡ್ ಇರುತ್ತೆ. ರಾ ರೈಸ್ ಅಂತಾರೆ. ಪಾಲಿಶ್ಡ್ ರೈಟೇ ಯಾವಾಗ್ಲೂ ಯೂಸ್ ಮಾಡಬೇಡಿ. ಬ್ರೌನ್ ರೈಸು, ಆಮೇಲೆ ಈ ಕೇರಳ ಕಡೆ ಬರುತ್ತಲ್ವ ಬಾಯ್ಲ್ಡ್ ರೈಸ್, ಅದೇ ಬ್ರೌನ್ ರೈಸು, ಇಂಥದನ್ನು ಯೂಸ್ ಮಾಡಿ. ಪಾಲಿಷ್ ಅನ್ಪಾಲಿಶ್ಡ್ ರೈಸನ್ನು ಊಟ ಮಾಡ್ಕೊಳ್ಳಿ. ಆಮೇಲೆ ಜಾಸ್ತಿ ನೀವು ವೆಜಿಟೇಬಲ್ಸ್ಗಳನ್ನ ತಿಂತ ಬನ್ನಿ. ಜಂಕ್ ಫುಡ್ಡು ಬಿಡಿ, ಉಪ್ಪು, ಮೈದಾ ಇದೆಲ್ಲ ಬಿಡಿ. ನೋಡಿ, ತನ್ನಿಂದ ತಾನೇ ನೀವು ಎರಡು ತಿಂಗಳಲ್ಲಿ ಇದನ್ನು ಪಾಲಿಸ್ಕೊತ ಬಂದುಬಿಟ್ರೆ ನಿಮ್ಮ ವೇಟು ಕಡಿಮೆ ಆಗುತ್ತೆ. ಯಾವ ಎಕ್ಸಸೈಸ್ ಬೇಡ, ಯಾವ ಜಿಮ್ಮಿಗೆ ಹೋಗೋದು ಬೇಡ, ಯಾವ ಕೆಮಿಕಲ್ ರಿಲೇಟೆಡ್ ಟ್ಯಾಬ್ಲೆಟ್ಸು ಮೆಡಿಸಿನ್ಸ್ ತೊಗೊಳೋದು ಬೇಡ, ಏನೂ ಬೇಡ. ಆರಾಮಾಗಿ ಮನೆಯಲ್ಲಿ ಹಣ್ಣು ವೆಜಿಟೇಬಲ್ಸ್ಗಳನ್ನ ತಿನ್ನಿ. ಆದಷ್ಟು ಫೈಬರ್ ರಿಲೇಟೆಡ್ ಈ ಬೀನ್ಸ್ ಆಗಲಿ, ನಾವು ಕೆಲವು ಹೇಳ್ತೀವಲ್ಲ ಮನೆಯಲ್ಲಿ ಎಷ್ಟೊಂದು ತರಕಾರಿ, ಸೊಪ್ಪು ತರಕಾರಿಗಳು ಅವೆಲ್ಲ ತಿಂತಾ ಬನ್ನಿ ಆರಾಮಾಗಿ. ಕ್ಯಾರೆಟು ಇವನ್ನೆಲ್ಲ ಕ್ಯಾರೆಟು ಅವೆಲ್ಲ ತಿನ್ನಿ. ರಾ ವೆಜಿಟೇಬಲ್ಸು, ಸೊಪ್ಪು ತರಕಾರಿಗಳ್ನ, ಈ ಕೋಲ್ಡ್ ಡ್ರಿಂಕ್ಸ್ ಅದನ್ನೆಲ್ಲ ತಿನ್ನೋದಕ್ಕಿಂತ ಮನೆಯಲ್ಲೇ ಫ್ರೆಶ್ ಫ್ರೂಟ್ ಜ್ಯೂಸನ್ನು ಕುಡೀರಿ. ಆಮೇಲೆ ಡಾಲ್ಡಾ ಬದಲು ನೀವು ಘೀಯನ್ನು ಯೂಸ್ ಮಾಡಿ, ಅಂದರೆ ತುಪ್ಪವನ್ನು ಯೂಸ್ ಮಾಡಿ. ಡಾಲ್ಡಾ ಸುಮಾರು ಜನ ಡಾಲ್ಡಾದಲ್ಲೇ ಕರೆದಿರ್ತಾರೆ. ಈ ಪಾಲಿಶ್ಡ್ ಬೇಳೆಗಳು, ಕಲರ್ ಇರೋ, ಬಣ್ಣದಲ್ಲಿ ಇರೋ ಎಲ್ಲ ಎಣ್ಣೆ ಇವು ಪದಾರ್ಥಗಳನ್ನು ಅವಾಯ್ಡ್ ಮಾಡಿ. ಆದಷ್ಟು ನ್ಯಾಚುರಲ್ ಆರ್ಗ್ಯಾನಿಕ್ ಇರೋವನ್ನು ತಗೊಳ್ಳಿ. ಬೆಲ್ಲವನ್ನು ನೀವು ಯೂಸ್ ಮಾಡ್ಬೋದು. ಸೊ ಈ ಥರ ಯೂಸ್ ಮಾಡ್ಕೊತ ನೀವು ಪಾಲಿಸಿ, ಈ ನಿಯಮವನ್ನು ಪಾಲಿಸ್ಕೊತ ಬಂದಿದ್ದೇ ಆದರೆ ನ್ಯಾಚುರಲ್ ಆಗಿ weight loss ಆಗುತ್ತೆ. ಆಮೇಲೆ ಯಾವುದಕ್ಕೂ ಅಡ್ಡ ಪರಿಣಾಮ ಇರೋದಿಲ್ಲ. ಬೇರೆವೆಲ್ಲ ನೀವು ವೇಟ್ ರಿಡಕ್ಷನ್ ಮಾಡಿದರೆ ತುಂಬ ಸೈಡ್ ಇಫೆಕ್ಟ್ಸ್ ಇರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟ ಆದರೆ ಒಂದು ಲೈಕ್ ಒಂದು ಲೈಕ್ ಕೊಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ. Bye bye. Okay friends, thank you, thank you for watching.